D G P ರಾಮಚಂದ್ರ ರಾವ್ ಇವರ ಒಂದು ಖಾಸಗಿ ವಿಡಿಯೋ ಇವಾಗ ಸಖತ್ ವೈರಲ್ ಆಗಿದೆ. ಸೊ ಸರ್ಕಾರದ ಒಂದು ಮಾನ ಮರ್ಯಾದೆ ಹರಾಜು ಹಾಕಿರ್ತಕ್ಕಂಥ I P S ಅಧಿಕಾರಿ D G P ರಾಮಚಂದ್ರ ರಾವ್ ಅವರ ಒಂದು ಖಾಸಗಿ ವಿಡಿಯೋ ಸಖತ್ ವೈರಲ್ ಆಗಿದ್ದು, ಪೊಲೀಸ್ ಸಮವಸ್ತ್ರದಲ್ಲೇ ಮಹಿಳೆಯೊಂದಿಗೆ ಸರಸ ನಡೆಸುವಂತಹ ದೃಶ್ಯಗಳು ಇದರಲ್ಲಿವೆ. ಇದು ರನ್ಯಾ ರಾವ್ ಚಿನ್ನ ಸಾಗಾಣಿಕೆ ಒಂದು ಪ್ರಕರಣಕ್ಕೂ ಮುನ್ನ ನಡೆದಿರ್ತಕ್ಕಂತಹ ಒಂದು ಪ್ರಕರಣ ಅಂತ ಬಹಿರಂಗವಾಗಿದ್ದು, ರನ್ಯಾ ರಾವ್ ಒಂದು ಚಿನ್ನದ ಕಳ್ಳತನದ ಪ್ರಕರಣದಲ್ಲಿ ಇವರ ಹೆಸರು ತುಳುಕು ಕಾಣಿಸಿಕೊಂಡಿದೆ. ಅಧಿಕಾರ ದುರ್ಬಳಕೆ ಆರೋಪದಡಿ ಅಧಿಕಾರಿಯನ್ನು ಕಡ್ಡಾಯ ರಜೆಗೆ ಕಳುಹಿಸಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಅಧಿಕಾರಿ D G P ರಾಮಚಂದ್ರ ರಾವ್ ಈತನ ಒಂದು ರಾಸಲೀಲೆಯ ವಿಡಿಯೋ ಇವಾಗ ವೈರಲ್ ಆಗಿರೋದು. ಮಹಿಳೆಯೋರ್ವರ ಜೊತೆ ಡಿ ಜಿ ಪಿ ಇರುವಂತಹ ಖಾಸಗಿ ವಿಡಿಯೋ ಇಲಾಖೆಯ ಮಾನ ಮರ್ಯಾದೆ ಹರಾಜು ಹಾಕಿದ್ದು, ವಿಡಿಯೋದಲ್ಲಿರುವ ಒಂದು ವರ್ಷದ ಹಿಂದೆ ಸೆರೆಯಾಗಿದ್ದಂತಹ ದೃಶ್ಯಗಳು ಎಂಬುದು ಗೊತ್ತಾಗ್ತಾ ಇವೆ. ಸದ್ಯ ಇವಾಗ ಒಂದು ಡಿ ಜಿ ಆರ್ ಇ ಒಂದು ಡಿ ಜಿ ಪಿಯಾಗಿ ರಾಮಚಂದ್ರ ರಾವ್ ಅವರು ಕಾರ್ಯನಿರ್ವಹಿಸ್ತಾ ಇದ್ದರು. ಸೊ ಈ ಒಂದು ಸಂದರ್ಭದಲ್ಲಿ ಪ್ರಸ್ತುತ ಕಚೇರಿನಲ್ಲಿ ಕುಳಿತು ಪೊಲೀಸ್ ಯೂನಿಫಾರ್ಮ್ನಲ್ಲಿಯೇ ರಾಮಚಂದ್ರ ರಾವ್ ಅವರು ಮುತ್ತಿಟ್ಟಿರ್ತಕ್ಕಂಥ ಒಂದು ದೃಶ್ಯ ಹರಿದಾಡ್ತಾ ಇದೆ. ವಿಡಿಯೋದಲ್ಲೇ ಇವೆ, ಎಲ್ಲರೂ ಕೂಡ ನೋಡಿರ್ತೀರ ಅಂತ ಅಂದ್ಕೊಳ್ತೇನೆ. ಚೇರ್ ಮೇಲೆ ಕುಳಿತು ಮಹಿಳೆಯನ್ನು ಅಪ್ಪಿಕೊಂಡು I P S ಅಧಿಕಾರಿ ಸರಸ ನಡೆಸಿದ್ದು, ಇದು ರನ್ಯಾ ರಾವ್ ಪ್ರಕರಣಕ್ಕಿಂತ ಮೊದಲು ನಡೆದಿರ್ತಕ್ಕಂಥ ಘಟನೆ ಎಂಬುದು ಮಾಹಿತಿ ಸಿಕ್ಕಿದೆ. ಅತ್ತ ಮಗಳು ರನ್ಯಾ ರಾವ್ ಚಿನ್ನ ಸಾಗಾಣಿಕೆ ಒಂದು ಕೇಸ್ನಲ್ಲಿ ಸಿಕ್ಕಿ ಒದ್ದಾಡ್ತಾ ಇದ್ದಾರೆ. ಇತ್ತ ಮಲತಂದೆಯ ಒಂದು ರಾಸಲೀಲೆಯ ವಿಡಿಯೋ ಸಖತ್ ವೈರಲ್ ಆಗಿದ್ದು ಜನ ಹೆಬ್ಬೇರುವಂತೆ ಮಾಡಿದೆ. ಸೊ ಈ ಹಿಂದೆ ದುಬೈನಲ್ಲಿ ಅಕ್ರಮವಾಗಿ ಚಿನ್ನ ಸಾಗಾಣಿಕೆ ಮಾಡಿದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟಿ ರನ್ಯಾ ರಾವ್ ಬಂಧನ ಬೆನ್ನಲ್ಲೇ ಮಲತಂದೆ D G P ರಾಮಚಂದ್ರ ರಾವ್ ಅವರ ಹೆಸರು ಪ್ರಕರಣದಲ್ಲಿ ತುಳುಕಿಕೊಂಡು ಹಾಕಿತ್ತು. ನಟಿ ರನ್ಯಾ ರಾವ್ ವಿಮಾನ ನಿಲ್ದಾಣದಲ್ಲಿ ಒಂದು ಪ್ರೋಟೋಕಾಲ್ ನೀಡಿದ ಬಗ್ಗೆ ತನಿಖೆ ಕರ್ನಾಟಕ ಗೃಹ ಇಲಾಖೆಯಲ್ಲಿ ಆದೇಶಿತ್ ಆದೇಶ ಮಾಡಿತ್ತು. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವಾಗ ಎರಡೂ ಕೂಡ ತಂದೆ ಮಗಳು ಇದೇ ಮಾಡ್ತಾ ಇದ್ದೀರಾ ಅಂತ ಜನರೆಲ್ಲೂ ಕೂಡ ಮಾತನಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಅಷ್ಟಕ್ಕೂ ಯಾರು ಈ ಒಂದು ರಾಮಚಂದ್ರ ರಾವ್ ಅಂತ ನಿಮ್ಗೇನಾದರೂ ಗೊತ್ತಾ? ಕೆ ರಾಮಚಂದ್ರ ರಾವ್ ಅವರು ಕರ್ನಾಟಕದ ಒಂದು I P S ಅಧಿಕಾರಿಯಾಗಿದ್ದು, ಈ ಹಿಂದೆ ಕರ್ನಾಟಕ ರಾಜ್ಯ ಪೊಲೀಸ್ ವಸತಿ ನಿಗಮದ ಒಂದು ಲಿಮಿಟೆಡ್ನ ಹೆಚ್ಚುವರಿ ಇಲಾಖೆಯ ಮಹಾನಿರ್ದೇಶ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಾರೆ. ಹಲವಾರು ರೀತಿಯಲ್ಲಿ ಪ್ರಮೋಷನ್ ಕೂಡ ಪಡೆದಿರ್ತಾರೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವಾಗ ಗೃಹ ಇಲಾಖೆ ದೊಡ್ಡದಾಗಿರ್ತಕ್ಕಂಥ ಅವಮಾನ ಆಗಿದೆ ಅಂತ ಪ್ರಸ್ತುತ ಇಲಾಖೆಯಿಂದ ನ್ಯೂಸ್ ಬರ್ತಾ ಇದೆ ಸ್ನೇಹಿತರೆ. ರಾಮಚಂದ್ರ ರಾವ್ ಅವರ ರಾಸ್ ರಾಸಲೀಲೆಯ ಒಂದು ವಿಡಿಯೋ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಯ ವಿರುದ್ಧ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸೊ ಈ ಒಂದು ಸೂಕ್ತ ಕ್ರಮಕ್ಕೆ ಕೈಗೊಳ್ಳಬೇಕು, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಒಂದು ಹೋರಾಟ ಮಾಡ್ತೀವಿ ಅಂತ ಒಂದು ಕಾಂಗ್ರೆಸ್ ಪಕ್ಷದಿಂದ ಮತ್ತು ಬಿ ಜೆ ಪಿಯವರು ಪ್ರಸ್ತುತ ಇದಕ್ಕೆ ಹೆಬ್ಬೇರುವಂತೆ ಮಾಡ್ತಾ ಇದೆ.
ಸೊ ಗೃಹ ಸಚಿವರಾಗಿರ್ತಕ್ಕಂಥ ಈ ಜಿ ಪರಮೇಶ್ವರ್ ಅವರಿಗೆ ಜ್ಞಾನೇಂದ್ರ ಅವರು ಆಗ್ರಹಿಸಿದ್ದಾರೆ. ಹಿಂದೆಯೂ ರಾಮಚಂದ್ರ ರಾವ್ ಇದೇ ರೀತಿ ನಡೆದುಕೊಂಡಿದ್ದರು, ಆದರೂ ಕೂಡ ಇಲಾಖೆಯಲ್ಲಿ ಮುಂದುವರೆದಿದ್ದಾರೆ. ಕಚೇರಿನಲ್ಲಿ ಮಹಿಳೆಯರು ಜೊತೆ ಒಂದು ಅನುಚಿತವಾಗಿ ವರ್ತಿಸುವುದು ಗೃಹ ಇಲಾಖೆಗೆ ಒಂದು ದಟ್ಟ ಅವಮಾನನೇ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಸೊ ಒಟ್ಟಾರೆ ಹೇಳಬೇಕು ಅಂತಂದರೆ, ಸೊ ಪೊಲೀಸ್ ಇಲಾಖೆಯ ಒಂದು ಶಿಸ್ತು ಕ್ರಮದಿಂದ ಇರಬೇಕಾಗಿರ್ತಕ್ಕಂಥ ಇಲಾಖೆ, ಅದು ಸಮವಸ್ತ್ರದಲ್ಲಿ ಒಂದು ಮಹಿಳೆ ಜೊತೆ ಅನುಚಿತ ವರ್ತನೆ ಮಾಡ್ತಿರೋದು ಒಂದು ಇಲಾಖೆಗೆ ಕೆಟ್ಟ ಹೆಸರು.